ನಮಸ್ಕಾರ ವೀಕ್ಷಕರೇ, ನಿಮ್ಮ VIJAY nine Kannada ವತಿಯಿಂದ ಸುದ್ದಿ ಮಾಡಲಾಗಿದೆ. ನೋಡ್ತಾ ಇರ್ಬೋದು, ಇವತ್ತು ರಸ್ತೆ ಮತ್ತು ನಿಮಗೆ ಫುಟ್ಪಾತನ್ನು ತೋರಿಸ್ತಾ ಇದ್ದೀವಿ. ಇದು ದೂರ ದುರಂತ ಕತೆ. ಹುಬ್ಬಳ್ಳಿಯ ಶಿರೂರು ಪಾರ್ಕ್ ಫಸ್ಟ್ ಸ್ಟೇಜಿಂದ ಹಿಡಿದು ಸೆಕೆಂಡ್ ಸ್ಟೇಜ್ವರೆಗೆ ಯಾವ ರೀತಿ ಫುಟ್ಪಾತನ್ನು ಅತಿಕ್ರಮಣ ಮಾಡಿ ಇವರು ಕಮರ್ಷಿಯಲ್ ಕಾಂಪ್ಲೆಕ್ಸ್ಗಳನ್ನು ಕಟ್ತಾ ಇದ್ದಾರೆ ಅಂತ ನೋಡ್ಬೋದು. ಕೆಲವೊಂದು ಕಾಂಪ್ಲೆಕ್ಸ್ನವರು ಗ್ರೀನ್ ಮ್ಯಾಟ್ ಹಾಕಿ ಕಂಪ್ಲೀಟ್ ಫುಟ್ಪಾತನ್ನೇ ಮುಚ್ಕೊಂಡ್ಬಿಟ್ಟಿದ್ದಾರೆ. ಇದು ಕಮರ್ಷಿಯಲ್ ಕಾಂಪ್ಲೆಕ್ಸಿನ ಪರ್ಮಿಷನ್ ಕೊಡುವಾಗ ನಾವೆಲ್ಲ ಪರ್ಮಿಷನ್ ತೊಗೊಂಡಿದ್ದೀವಿ ಸರ್, ನಾವು ಫುಟ್ಪಾತನ್ನು ಕೂಡ ಯೂಸ್ ಮಾಡ್ಕೋಬೋದು ಅಂತ ಇವರು ಹೇಳ್ತಾ ಇದ್ದಾರೆ. ನೋಡ್ಬೋದು ನೀವು ಇಲ್ಲಿ ಫುಟ್ಪಾತಲ್ಲಿ ಇಟಂಗಿ, ಉಸುಕು ಮತ್ತು ಇನ್ನೂ ಹಲವಾರು ಮೆಟೀರಿಯಲ್ಗಳನ್ನು ಇಟ್ಟಿದ್ದಾರೆ. ಪಾದಚಾರಿಗಳು ಎಲ್ಲಿ ಓಡಾಡಬೇಕೆಂದು ನಮಗೆ ತಿಳಿತಾ ಇಲ್ಲ. ಅದಲ್ಲದೆ ಕೂಡ ಇವರು ರೋಡ್ ಬದಿ ಸಿಮೆಂಟ್ ಗಾಡಿಯನ್ನು ನಿಲ್ಲಿಸಿ ಉಸುಕು ಅನ್ಲೋಡಿಂಗು ಲೋಡಿಂಗು ಮಾಡ್ತಾರೆ. ಇದರಿಂದ ನಮಗೆ ಪಾದಚಾರಿಗಳಿಗೆ ಹಾಗೂ ವಾಹನದವರಿಗೆ ತುಂಬ ತೊಂದರೆ ಆಗ್ತಾ ಇದೆ. ಇದಕ್ಕೆ ನೇರವಾಗಿ ನಮ್ಮ ಜೋನಲ್ ಆಫೀಸರ್ಗಳೇ ಕಾರಣ. ಜೋನಲ್ ಫೈ ಬರುತ್ತೆ ನೋಡಿ. ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ D D T P I ಅವರು ಪರ್ಮಿಷನ್ ಕೊಡುವಾಗ ಯಾವ ರೀತಿ ಪರ್ಮಿಷನ್ ಅಂತ ಕೊಡ್ತಾರೆ ಕೇಳಿದರೆ ಏನಂತ ಇದ್ದಾರೆ ಇವರು, ಇಲ್ಲ ನಾವು ಎಲ್ಲ ರೀತಿ ಪರ್ಮಿಷನ್ ತೊಗೊಂಡಿದ್ದೀವಿ ಸರ್, ಎಲ್ಲ ದುಡ್ಡು ಕಟ್ಟಿದ್ದೀವಿ. ಯಾವುದು ಫುಟ್ಪಾತನ್ನು ಜಖಂಗೊಳಿಸೋಕ್ಕೆ, ಫುಟ್ಪಾತನ್ನು ಯೂಸ್ ಮಾಡಲಿಕ್ಕೆ, ಫುಟ್ಪಾತನ್ನು ಅತಿಕ್ರಮಣ ಮಾಡಲಿಕ್ಕೆ ನಿಮಗೆ ಜೋನಲ್ನವ್ರಿಗೆ ದುಡ್ಡು ಕೊಟ್ಟಿದ್ದಾರಾ ಅಥವಾ ಕಾರ್ಪೊರೇಷನ್ಗೆ ದುಡ್ಡು ಕಟ್ಟಿದ್ದಾರಾ? ಇದು ದೂರ ದುರಂತ ಕತೆ. ನಮ್ಮ VIJAY nine Kannada ವತಿಯಿಂದ ನೇರ ಎಚ್ಚರಿಕೆ ನೀಡುತ್ತಾ ಇದ್ದೇವೆ ಜೋನಲ್ ಆಫೀಸರ್ಗಳಿಗೆ, ಪಾಲಿಕೆ D D T P I ಆಫೀಸರ್ಗಳಿಗೆ. ನೋಡಿ, ಈ ರೀತಿ ಆದರೆ ಪಾದಚಾರಿಗಳು ಎಲ್ಲಿ ಅಂತ ಓಡಾಡಬೇಕು? ನಡೆದಾಡಲು ಗಾಡಿಯಲ್ಲಿ ನಡೆದಾಡಲು ಬೇಕಾದ ಜಾಗದಲ್ಲಿ ಅವರು ಈ ರೀತಿ ಫುಟ್ಪಾತನ್ನು ಅತಿಕ್ರಮಣ ಮಾಡಿ ಲೋಡಿಂಗ್ ಅನ್ಲೋಡಿಂಗ್ ಮಾಡ್ತಾ ಇದ್ದಾರೆ. ನಾವು ಪಾದಚಾರಿಗಳು ಎಲ್ಲಿ ಓಡಾಡಬೇಕೆಂದು ಇದು ಯಕ್ಷ ಪ್ರಶ್ನೆ. ಇಲ್ಲಿ ನೋಡಿ, ಇದು ರವಿ ಸೂಪರ್ ಮಾರ್ಕೆಟ್ ಅಂತ. ಇವರು ಕೂಡ ಯಾವ ರೀತಿ ಅಕ್ರಮ ಫುಟ್ಪಾತ್ ಕಂಪ್ಲೀಟಾಗಿ ಅಕ್ರಮಗೊಳಿಸಿ ಯಾವ ರೀತಿ ಇವರು ಅದನ್ನು ಸ್ಟೀಲು ಮತ್ತು ಉಸುಕಿನ ಚೀಲಗಳು ಕಡಿಯನ್ನು ಫುಟ್ಪಾತ್ ಮೇಲೆ ಇಟ್ಟಿದ್ದಾರೆ. ಭ್ರಷ್ಟಾಚಾರ ಮುಕ್ತ ಸಮಾಜಕ್ಕಾಗಿ ನೋಡ್ತಾ ಇರಿ ನಿಮ್ಮ VIJAY nine Kannada ಸುದ್ದಿವಾಹಿನಿ.